ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ನೀಲೂರು ಗ್ರಾಮದ ಶಿವಶರಣೆ ನೀಲೂರು ನಿಂಬೆಕ್ಕ ದೇವಿಯ ಜಾತ್ರಾ ಮಹೋತ್ಸವ ಮಾರ್ಚ್ 24ರಂದು ಚಾಲನೆ ನೀಡಲಾಗುವುದು ಎಂದು ಕಮಿಟಿ ಸದಸ್ಯರು ತಿಳಿಸಿದ್ದಾರೆ. ನಿನ್ನೆ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಮುಖಂಡ ಸೈಬಣ್ಣ ಹೂಗಾರ್ ಮತ್ತು ಭಗವಂತರಾಯ್ ಕಾಮದಿ ಜಾತ್ರಾ ಮಹೋತ್ಸವದ ವಿಶೇಷ ಕಾರ್ಯಕ್ರಮದ ಕುರಿತು ಮಾಹಿತಿ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಮುಖಂಡರಾದ ಭಗವಂತರಾಯ್ ಕಾಮದಿ, ಸೈಬಣ್ಣ ಹೂಗಾರ್, ದೇವಸ್ಥಾನದ ಪ್ರಧಾನ ಅರ್ಚಕ ಮಹಾಲಿಂಗಯ್ಯ ಸ್ವಾಮಿ, ಡಾಕ್ಟರ್ ಬಹರಾವ್ ಕುಲಕರ್ಣಿ, ಸಂಗಮನಾಥ್ ಬಿ ಹೂಗಾರ್, ಶಿವಲಿಂಗಪ್ಪ ಮುಗ್ದಿ, ಅಪ್ಪ ಸಾಹೇಬ್ ಹಾಳಮಳ್ಳಿ, ಭೂತಾಳಿ ಹಡಲ್ಗಿ, ಮಂಜುನಾಥ್ ಹೊಸಗೌಡರ್, ಬಸವರಾಜ್ ಕುಕ್ಮಳ್ಳಿ, ಸಂಗಮನಾಥ್ ಹೊಸಗೌಡರ್, ಕಲ್ಯಾಣಿ ಅಕ್ಕಲ್ಕೋಟ್, ಮನೋಜ್ ಕುಮಾರ್ ಕಾಮದಿ, ಶರಣು ನೇತಿ, ಮಲ್ಲಿನಾಥ್ ಅಷ್ಟಗಿ, ವಿಶ್ವನಾಥ್ ಅಷ್ಟಗಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ನೀಲೂರು ಗ್ರಾಮದ ಆರಾಧ್ಯ ದೇವತೆ ಶಿವಶರಣಿ ನಿಂಬೆಕ್ಕ ದೇವಿಯ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಇಂದು ಕಲಬುರಗಿಯ Kalyan karnataka news ಚಾನೆಲ್ನಲ್ಲಿ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ಪ್ರತಿ ವರ್ಷದ ಪದ್ಧತಿಯಂತೆ ಗ್ರಾಮದ ಆರಾಧ್ಯ ದೇವತೆ ಶಿವಶರಣಿ ನಿಂಬೆಕ್ಕ ದೇವಿಯ ಒಂದು ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಕಡಕೋಳದ ಮಡಿವಾಳೇಶ್ವರರ ಮಹಾಪುರಾಣ ಕಾರ್ಯಕ್ರಮವನ್ನು ದಿನಾಂಕ 24/3/2025ರಿಂದ ದಿನಾಂಕ 1/4/2025ರವರೆಗೆ ಹಮ್ಮಿಕೊಳ್ಳಲಾಗಿದ್ದು, ಕಡಕೋಳ ಮಡಿವಾಳೇಶ್ವರ ಮಹಾಪುರಾಣವನ್ನು ಶಟಸ್ಥಲ ಬ್ರಹ್ಮ ವೀರಮಹಾಂತ ಶಿವಾಚಾರ್ಯರು ದಾಸೋಹ ಮಠ ಚಿನ್ಮಯಗಿರಿಯವರು ಅಮೃತವಾಣಿಯಿಂದ ನಡೆಯಲಿದ್ದೆ. ಅವರಿಗೆ ಸಂಗೀತವನ್ನು ಗಾನ ಕೋಗಿಲೆ ವೇದಮೂರ್ತಿ ಶಿವರಾಜರಾಯ ಸ್ವಾಮಿ ಗೌಡ್ಗಾಂವ್, ಅದೇ ರೀತಿ ತಬಲಾ ಸಾತನ ಶ್ರೀ ಶಾಂತಕುಮಾರ್ ಜೇರಟಿಗಿ ಇವರು ನಡೆಸಿಕೊಡಲಿದ್ದಾರೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶಟಸ್ಥಲ ಬ್ರಹ್ಮ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯ ತೇರಿನ ಮಠ ಬಳದಾಳ್ ಅವರು ವಹಿಸಿಕೊಳ್ಳಲಿದ್ದು, ಈ ಕಾರ್ಯಕ್ರಮದ ನೇತೃತ್ವವನ್ನು ಶಟಸ್ಥಲ ಬ್ರಹ್ಮ ಕೆಂಚ ಉಶ್ರವೇಂದ್ರ ಶಿವಾಚಾರ್ಯರು ಹಿರೇಮಠ ಆಲೂರು ಹಾಗೂ ಈ ಕಾರ್ಯಕ್ರಮದ ಸಮ್ಮುಖವನ್ನು ಶಟಸ್ಥಲ ಬ್ರಹ್ಮ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಅಫಜಲ್ಪುರ್ ಹಾಗೂ ಈ ಕಾರ್ಯಕ್ರಮದ ಸಮ್ಮುಖವನ್ನು ಶ್ರೀ ಶಿವಬಸವ ಶಿವಾಚಾರ್ಯರು ಉತ್ತರಾದಿ ಕಳುಗಳು ರಾಚೋಟೇಶ್ವರ ಹಿರೇಮಠ ನೀಲೂರ್, ಅದೇ ರೀತಿ ಪರಮ ಪೂಜ್ಯ ಅಪ್ಪಾರಾದೇವಿ ಮುತ್ಯ ಶಕ್ತಿಪೀಠ ಶ್ರೀನಿವಾಸ್ ಸರಡಗಿ, ಅದೇ ರೀತಿ ನೀಲೂರು ಗ್ರಾಮದ ಪರಮ ಪೂಜ್ಯ ಶರಣಯ್ಯ ಸ್ವಾಮಿಗಳು ಧರ್ಮಾಧಿಕಾರಿಗಳು ಶ್ರೀ ಬಂಗಾರಜಡೆ ನೀಲಕಂಠೇಶ್ವರ ಹಿರೇಮಠ ನೀಲೂರ್ ಹಾಗೂ ಶ್ರೀಮದ್ ನಿರಂಜನ ಪ್ರಾಣಸ್ವರೂಪಿ ಗುರುನಾಥ ಮಹಾಸ್ವಾಮಿಗಳು ಹಿರೇಮಠ ಸಾವಳಗಿ ಇವರು ಸಮ್ಮುಖವನ್ನು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಅಫಜಲ್ಪುರ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ MY Patil ಅವರು ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಮಾಲಿಕಯ್ಯ ವಿ ಗುತ್ತೇದಾರ್ ಅವರು ವಹಿಸಿಕೊಳ್ಳಲಿದ್ದು, ಈ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯನ್ನ ಶ್ರೀ ಬಸವರಾಜ್ ಮತ್ತಿಮೂಡ್, ಶಾಸಕರು, ಗ್ರಾಮೀಣ ಮತಕ್ಷೇತ್ರ, ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್, ಶಾಸಕರು, ದಕ್ಷಿಣ ಮತಕ್ಷೇತ್ರ ಹಾಗೂ ಸನ್ಮಾನ್ಯ ಶ್ರೀ ಬಿ.ಆರ್. ಪಾಟೀಲ್, ಶಾಸಕರು, ಆಳಂದ್, ಅದೇ ರೀತಿ ದೇವಸ್ಥಾನ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಮಾಂತಪ್ಪ ಆಳ್ಮಳಿ ಅವರು ಗೌರವ ಉಪಸ್ಥಿತಿಯನ್ನು ವಹಿಸಿಕೊಳ್ಳಲಿದ್ದು, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳ ಸ್ಥಾನವನ್ನ ಉದ್ಯಮಿಗಳಾಗಿರ್ತಕ್ಕಂಥ ಶ್ರೀ ಬಿ.ಎಸ್. ಪಾಟೀಲ್ ಹಡಲಗಿ, ಡಾಕ್ಟರ್ ಸಿ.ಬಿ. ಕುಲಗೋಡ್, ಅದೇ ರೀತಿಯಾಗಿ ಶ್ರೀ ಭೀಮಾಶಂಕರ್ ಪಗಡಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಗೂಡೂರ್, ಶ್ರೀ ಚಂದ್ರಶೇಖರ್ ಗುರಣ್ಣ ಹಾಳ್ಮಳಿ, ಅಧ್ಯಕ್ಷರು, ಹಾಲು ಉತ್ಪಾದಕ ಸಹಕಾರ ಸಂಘ, ಈ ರೀತಿಯಾಗಿ ಮುಖ್ಯ ಅತಿಥಿಗಳ ಸ್ಥಾನವನ್ನು ವಹಿಸಿಕೊಳ್ಳಲಿದ್ದು, ಅದೇ ರೀತಿ ದಿನಾಂಕ 28-3-2024ರಂದು ನಡೀತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಧಾರ್ಮಿಕ ಸಭೆಯ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯರಾಗಿರ್ತಕ್ಕಂಥ ಹವಾ ಮಲ್ಲಿನಾಥ್ ಮಹಾರಾಜರು ನಿರುಗುಡಿಯವರು ವಹಿಸಿಕೊಳ್ಳಲಿದ್ದು, ಈ ಸಮಾರಂಭದ ಮುಖ್ಯ ಅತಿಥಿಗಳ ಸ್ಥಾನವನ್ನ ಸನ್ಮಾನ್ಯ ಶ್ರೀ ನಿತಿನ್ ವಿ ಗುತ್ತೇದಾರ್, ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಕಲಬುರಗಿ ಅವರು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿ ಅವರ ಜೊತೆಗೆ ಶ್ರೀ ಬಸವಣ್ಣಪ್ಪ ಪಾಟೀಲ್ ಅಂಕಲಿಗಿ, ಶ್ರೀ ವಿಶ್ವನಾಥ್ ಪಾಟೀಲ್ ರೇವೂರ್, ಇನ್ನೂ ಅನೇಕ ಜನ ಅತಿಥಿಗಳು ವಹಿಸಲಿದ್ದಾರೆ. ಅದೇ ರೀತಿ ದಿನಾಂಕ 30ರಂದು ನಡೀತಕ್ಕಂಥ ವಿಶೇಷ ಕಾರ್ಯಕ್ರಮದಲ್ಲಿ ಶಟಸ್ಥಲ ಶ್ರೀಮನ್ ನಿರಂಜನ ಪ್ರಣವಸ್ವರೂಪಿ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ವಿರಕ್ತ ಮಠ ಮಾದಾನಿಪರ್ಗ ಅವರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿದ್ದು, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳ ಸ್ಥಾನವನ್ನ ಶ್ರೀ ಅರುಣ್ ಕುಮಾರ್ MY Patil, ನಿರ್ದೇಶಕರು, HK society Kalaburagi, ಅದೇ ರೀತಿ ಸನ್ಮಾನ್ಯ ಶ್ರೀ RK Patil, ಅಧ್ಯಕ್ಷರು, KMF Kalaburagi ಹಾಗೂ ಶ್ರೀ ಬಸವರಾಜ್ ಜವಳಿ, ಉದ್ದಿಮೆದಾರರು, ಕಲಬುರಗಿ, ಇನ್ನೂ ಅನೇಕ ಜನ ಉದ್ದಿಮೆದಾರರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ಅದೇ ದಿನಾಂಕ 1-4-2025ರಂದು ನಡೀತಕ್ಕಂಥ ಒಂದು ಧಾರ್ಮಿಕ ಸಭೆಯ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಶಟಸ್ಥಲ ಬ್ರಹ್ಮ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ತೇರಿನಮಠ ಬಡದಾಳಿಯವರ ಸಾನ್ನಿಧ್ಯದಲ್ಲಿ ಜರುಗಲಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಚಿನ್ಮಯಗಿರಿ ಪೂಜ್ಯ ಹಿರಿಯ ಪೂಜ್ಯರು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದ ಸಮ್ಮುಖವನ್ನು ಶ್ರೀ ವೀರಭದ್ರ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ ಕಟ್ಟಿಮಠ ಕಡಗಂಚಿ ಅವರು ವಹಿಸಿಕೊಳ್ಳಲಿದ್ದು, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಬಸವರಾಜ್ ಬಾಳಿಕೈ, ಅದೇ ರೀತಿಯಾಗಿ ಶ್ರೀ ಬಸವರಾಜ್, ಸನ್ಮಾನ್ಯ ಶ್ರೀ ಸಿದ್ದಾರಾಮ್ ಎಸ್ ಮೇತ್ರೆ, ಮಾಜಿ ಸಚಿವರು, ಮಹಾರಾಷ್ಟ್ರ ಸರ್ಕಾರ, ಶ್ರೀ SK Butale, Congress ಮುಖಂಡರು, ಅಥಣಿ, ಸನ್ಮಾನ್ಯ ಶ್ರೀ ಬಸವರಾಜ್ ಬಾಳಿಕೈ, ಅಧ್ಯಕ್ಷರು, ಕ್ರಾಂತಿ ಬ್ರಿಗೇಡ್ ಬೆಂಗಳೂರು, ಶ್ರೀ ಸನ್ಮಾನ್ಯ ಶ್ರೀ ಶರಣಬಸಪ್ಪ ಪದಕಿ, ಪ್ರಧಾನ ಕಾರ್ಯದರ್ಶಿ, ಬಿಜೆಪಿ ಮಂಡಲ ಅಫಜಲ್ಪುರ್, ಸನ್ಮಾನ್ಯ ಶ್ರೀ ಶ್ರೀಶೈಲ್ ಗೌಡ ಪಾಟೀಲ್, ಅದೇ ರೀತಿ ಇನ್ನೂ ಅನೇಕ ರಾಜಕೀಯ ಮುಖಂಡರು, ಸಾಹಿತಿಗಳು, ಪತ್ರಕರ್ತರು, ಅದೇ ರೀತಿ ಕಲ್ಯಾಣ ಕರ್ನಾಟಕದ ಸಂಸ್ಥಾಪಕರ ಅಧ್ಯಕ್ಷರಾಗಿರ್ತಕ್ಕಂಥ ಮಹಾದೇವ್ ಪಗಡೆಯವರು ಕೂಡ ಮುಖ್ಯ ಅತಿಥಿಗಳಾಗಿ ಈ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದು, ಆದ ಕಾರಣ ಈ ನಡೀತಕ್ಕಂಥ 9 ದಿನಗಳ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ಶ್ರೀಮಠದ ಶ್ರೀ ದೇವಿಯ ಸದ್ಭಕ್ತರು ಮತ್ತು ರಾಜಕೀಯ ಗಣ್ಯ ವ್ಯಕ್ತಿಗಳು ಅನೇಕ ಜನ ಭಾಗವಹಿಸಲಿದ್ದು, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ದೇವಿಯ ದರ್ಶನ ಮತ್ತು ಆಶೀರ್ವಾದವನ್ನು ಪಡೆದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ದೇವಸ್ಥಾನ ಸಮಿತಿ ಪರವಾಗಿ, ನೀಲೂರು ಗ್ರಾಮಸ್ಥರ ಪರವಾಗಿ ನಾವು Kalyan karnataka news channel ಮುಖಾಂತರ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ದಿನಾಂಕ 2/4/2025ರಂದು ಸಾಯಂಕಾಲ 6 ಗಂಟೆಗೆ ದೇವಿಯ ಒಂದು ಭವ್ಯ ರಥೋತ್ಸವವನ್ನು ಹಮ್ಮಿಕೊಳ್ಳಲಾಗಿದ್ದು, ಅದೇ ರೀತಿ ದಿನಾಂಕ 3/4/2025ರಂದು ಸಾಯಂಕಾಲ 4 ಗಂಟೆಗೆ ಜಂಗಿ ಪೈಲ್ವಾನರಿಂದ ಕುಸ್ತಿ, ನಂತರ ದೇವಿಯ ಒಂದು ಪಲ್ಲಕ್ಕಿ ಉತ್ಸವವನ್ನು ಪ್ರಮುಖ ಬೀದಿಗಳಲ್ಲಿ ಜರುಗಲಿದ್ದು, 8 ಗಂಟೆಗೆ ಜರುಗಲಿದ್ದು, ಆ ಕಾರ್ಯಕ್ರಮದಲ್ಲಿ ಎಲ್ಲ ನೀಲೂರಿನ ಸಕಲ ಸದ್ಭಕ್ತರು ಹಾಗೂ ನೆರೆಹೊರೆಯ ಗ್ರಾಮದಿಂದ ಎಲ್ಲ ಒಂದು ದೇವಿಯ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಸುದ್ದಿಗೋಷ್ಠಿ ಮುಖಾಂತರ ನೀಲೂರು ಗ್ರಾಮಸ್ಥರ ಪರವಾಗಿ ಹಾಗೂ ದೇವಸ್ಥಾನ ಸಮಿತಿಯ ಪರವಾಗಿ ನಾವು ಕಳಕಳಿಯಿಂದ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು.
ನೀಲೂರು ಶಿವಶರಣಿ ನೀಲೂರು ನಿಂಬೆಕ್ಕ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತ ಸುದ್ದಿಗೋಷ್ಠಿ ಏರ್ಪಡಿಸಲಾಗಿದ್ದು, ನಾನು ಸಕಲ ಸದ್ಭಕ್ತರನ್ನು ವಿನಂತಿ ಮಾಡಿ ಕೇಳಿಕೊಳ್ಳೋದಂದ್ರೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತರಬೇಕು ಹಾಗೂ ನಮ್ಮ ನೀಲೂರು ಗ್ರಾಮದ ಸಕಲ ಸದ್ಭಕ್ತರು ಹಾಗೂ ತಾಲೂಕಿನ ಸಕಲ ಸದ್ಭಕ್ತರು, ನಾಡಿನ ಎಲ್ಲ ಸದ್ಭಕ್ತರಿಗೂ ನಾನು ವಿನಂತಿಪೂರ್ವಕವಾಗಿ ಎಲ್ಲರಿಗೂ ಇಲ್ಲಿ ನಮ್ಮ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಆಶೀರ್ವಾದದೊಂದಿಗೆ ಕೃಪೆಗೆ ಪಾತ್ರರಾಗಬೇಕೆಂದು ಹೇಳಿ ನಾನು ಗ್ರಾಮಸ್ಥರ ಪರವಾಗಿ ಎಲ್ಲರಿಗೂ ನಾವು ವಿನಂತಿ, ಗ್ರಾಮಸ್ಥರಿಗೂ ಹಾಗೂ ತಾಲೂಕಿನ ಎಲ್ಲ ಮುಖ್ಯ ಅತಿಥಿಗಳಿಗೂ ಏನು ನಮ್ಮ ಜಾತ್ರಾ ಮಹೋತ್ಸವದ ಅಂಗವಾಗಿ ನಾವು ಏನು ಕಾರ್ಡ್ ಕೊಟ್ಟಿದ್ವಿ ಎಲ್ಲರಿಗೂ ನಾನು ವಿನಂತಿ ಪೂರ್ವಕವಾಗಿ ಸ್ವಾಗತಿಸುತ್ತಾ ನಾನು ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.